ಚರಿತ್ರೆಯ ಪುಟಗಳನ್ನು ತಿರುವಿ ಹಾಕಿದರೆ ಅದರಲ್ಲಿ ಎಷ್ಟೋ ನಂಬಲಾರದಂತಹ ಇತಿಹಾಸಗಳಿರುತ್ತವೆ. ಆ ಇತಿಹಾಸಗಳಲ್ಲಿ ಅಲೆಕ್ಸಾಂಡರ್ನ ಚರಿತ್ರೆ ಕೂಡ ರೋಚಕವಾಗಿದೆ. ಅಷ್ಟಕ್ಕೂ ಅಲೆಕ್ಸಾಂಡರ್ ಯಾವ ಉದ್ದೇಶದಿಂದ ಭಾರತಕ್ಕೆ ಹೆಜ್ಜೆ ಇಟ್ಟ? ಇಡೀ ಪ್ರಪಂಚವನ್ನೇ ಗೆದ್ದುಕೊಂಡು ಬಂದಿದ್ದ ಅಲೆಕ್ಸಾಂಡರ್ನನ್ನೇ ಭಯ ಹುಟ್ಟಿಸಿ ಗಡಗಡ ನಡುಗುವ ಹಾಗೆ ಮಾಡಿದ ಭಾರತದ ಆ ಪರಾಕ್ರಮಿ ರಾಜ ಯಾರು? ಅಷ್ಟಕ್ಕೂ ಅಲೆಕ್ಸಾಂಡರ್ ಯಾವ ರೀತಿ ಸಾವನ್ನಪ್ಪಿದ? ಅವನ ಕೊನೆಯ ಆಸೆಗಳು ಎಷ್ಟು ವಿಚಿತ್ರವಾಗಿತ್ತು? ಇವೆಲ್ಲದಕ್ಕಿಂತ ಮುಖ್ಯ, ಅಲೆಕ್ಸಾಂಡರ್ ಸಾವನ್ನಪ್ಪಿದ ನಂತರ ಅವನ ಎರಡೂ ಕೈಗಳನ್ನು ಹೊರಗಡೆ ಬಿಟ್ಟು ಮಣ್ಣು ಮಾಡಿದ್ದು ಯಾಕೆ? ಈ ರೀತಿ ಅಲೆಕ್ಸಾಂಡರ್ ಬಗ್ಗೆ ಕೆಲವು ಇತಿಹಾಸವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಅದು ಕ್ರಿಸ್ತಶಕ 326ನೇ ಶತಮಾನ. ಐರೋಪ್ಯ ಖಂಡದಿಂದ ಪರ್ಷಿಯಾವನ್ನು ಗೆದ್ದ ಉತ್ಸಾಹದಲ್ಲಿ ಇಡೀ ಪ್ರಪಂಚವನ್ನೇ ಗೆಲ್ಲಬೇಕು ಎಂಬ ಆಸೆಯಿಂದ Babylonia, Macedonia, Turkey, Pakistan, Afghanistan, Tajikistan ಹೀಗೆ ದೇಶ ದೇಶಗಳನ್ನೇ ಗೆಲ್ಲುತ್ತಾ ಮುಂದೆ ಸಾಗುತ್ತಿದ್ದ. ಮೆಸಿಡೋನಿಯಾದ ರಾಜ ಅಲೆಕ್ಸಾಂಡರ್ಗೆ ಅತ್ಯಂತ ಸಂಪದ್ಭರಿತ ದೇಶವಾದಂತಹ ಭಾರತವನ್ನು ವಶಪಡಿಸಿಕೊಳ್ಳಬೇಕು ಎಂಬ ಆಸೆ ಹುಟ್ಟುತ್ತದೆ. ಇದರಿಂದ ಅಲೆಕ್ಸಾಂಡರ್ ತನ್ನ ಅತಿ ಭೀಕರವಾದಂತಹ ದೊಡ್ಡ ಸೈನ್ಯದೊಂದಿಗೆ ಭಾರತದ ತಕ್ಷಶಿಲಾ ಎಂಬ ಪ್ರದೇಶಕ್ಕೆ ಬರುತ್ತಾನೆ. ಆದರೆ ನಮಗಿಂತ ಮುಂಚಿತವಾಗಿ ಅನೇಕ ಯೋಧರುಗಳು, ಅದೆಷ್ಟೋ ರಾಜರುಗಳು ಭಾರತ ದೇಶವನ್ನು ತಮ್ಮದಾಗಿಸಿಕೊಳ್ಳಬೇಕು ಎಂಬ ಆಸೆಯಿಂದ ಭಾರತದ ಮೇಲೆ ಯುದ್ಧ ಮಾಡಿ ಸೋತು ಹೋಗಿ ಮಣ್ಣು ಮುಕ್ಕಿದ್ದಾರೆ. ಹೀಗಿರುವಾಗ ನೀವು ಭಾರತದ ಮೇಲೆ ಯುದ್ಧ ಮಾಡುವುದು ಸರಿಯಲ್ಲ ಅಂತ ಅಲೆಕ್ಸಾಂಡರ್ನ ಸೇನಾಧಿಪತಿಗಳು ಹೇಳ್ತಾರೆ. ಆದರೆ ಅಲೆಕ್ಸಾಂಡರ್ ಅದಕ್ಕೆಲ್ಲ ಹೆದರದೆ ಅತ್ಯಂತ ಸುಂದರವಾದ, ಅತ್ಯಂತ ಬೆಲೆ ಬಾಳುವ ರತ್ನಗಳು, ವಜ್ರಗಳು, ಚಿನ್ನ, ಬಂಗಾರ, ಆಹಾರ ಪದಾರ್ಥಗಳು ಹೀಗೆ ಎಷ್ಟೋ ಸಂಪದ್ಭರಿತ ದೇಶವಾದ ಭಾರತವನ್ನು ಹೇಗಾದರೂ ಮಾಡಿ ತನ್ನ ಕೈವಶ ಮಾಡಿಕೊಂಡು ಈ ಭಾರತದಲ್ಲಿ ಗ್ರೀಕ್ ವೀರ ಪತಾಕೆಯನ್ನು ಹಾರಿಸಿದರೇ ನಾನು ಇಡೀ ಪ್ರಪಂಚವನ್ನೇ ಗೆದ್ದುಕೊಂಡ ಹಾಗೆ ಗುರುತಿಸಲ್ಪಡುತ್ತೇನೆ ಎಂದು ಭಾವಿಸಿ ಕೆಲ ಗೂಢಚಾರಿಗಳಿಂದ ಭಾರತ ದೇಶದ ರಾಜರುಗಳ ಮೇಲೆ ಏನೆಲ್ಲ ದ್ವೇಷಗಳಿವೆ, ಅವರವರಲ್ಲಿ ಏನೆಲ್ಲ ಭಿನ್ನಾಭಿಪ್ರಾಯಗಳಿವೆ, ಭಾರತದ ರಾಜರುಗಳ ಬಲಹೀನತೆಯನ್ನು ತಿಳಿದುಕೊಳ್ಳುತ್ತಾನೆ. ನಂತರ ಮೌರ್ಯ ಸಾಮ್ರಾಜ್ಯವಾದ ಮಗಧ ರಾಜ್ಯದ ಮೇಲೆ ದಂಡಯಾತ್ರೆ ಮಾಡಬೇಕು ಅಂತ ಅಂದುಕೊಳ್ತಾನೆ. ಆದರೆ ಮೌರ್ಯ ಸಾಮ್ರಾಜ್ಯಾಧಿಪತಿ ಚಂದ್ರಗುಪ್ತನು ಅಲೆಕ್ಸಾಂಡರ್ನನ್ನು ತನ್ನ ರಾಜ್ಯದ ಮೇಲೆ ಕಾಲು ಕೂಡ ಇಡುವುದಕ್ಕೆ ಬಿಡಬಾರದು ಎಂದು ತನ್ನ ರಾಜ್ಯದ ಸರಹದ್ದಲ್ಲೇ ಅವನನ್ನು ತಡೆಯುತ್ತಾನೆ. ಆಗ ಚಂದ್ರಗುಪ್ತನು ಅಲೆಕ್ಸಾಂಡರ್ನ ವಿರುದ್ಧ ನಿಂತು, ನೀನು ನಿಜವಾದ ವೀರನೇ ಆಗಿದ್ದರೆ ನನ್ನ ಜೊತೆ ದ್ವಂದ್ವ ಯುದ್ಧ ಮಾಡಿ ನನ್ನನ್ನು ಗೆಲ್ಲುವೆಯಾ ಅಂತ ಕೇಳಿದಾಗ ಚಂದ್ರಗುಪ್ತ ಮತ್ತು ಅಲೆಕ್ಸಾಂಡರ್ನ ನಡುವೆ ಕಾದಾಟ ಶುರುವಾಗುತ್ತದೆ. ಅದೇ ಸಮಯಕ್ಕೆ ಚಂದ್ರಗುಪ್ತನಿಗೆ ಮಂತ್ರಿ ಮತ್ತು ಗುರುವಾಗಿದ್ದಂತಹ ಚಾಣಕ್ಯ ಅಲ್ಲಿಗೆ ಬಂದು ಯುದ್ಧವನ್ನು ಈಗಲೇ ನಿಲ್ಲಿಸು ಅಂತ ಚಂದ್ರಗುಪ್ತನಿಗೆ ಹೇಳ್ತಾನೆ. ಆಗ ತನ್ನ ಗುರುಗಳ ಮಾತನ್ನು ಮೀರಬಾರದು ಅಂತ ಚಂದ್ರಗುಪ್ತನು ಯುದ್ಧವನ್ನು ತಕ್ಷಣವೇ ನಿಲ್ಲಿಸುತ್ತಾನೆ. ಅದನ್ನು ಕಂಡ ಅಲೆಕ್ಸಾಂಡರ್ ಆಶ್ಚರ್ಯಗೊಂಡು, ಭಲೆ ಗುರುವಿನ ಆಜ್ಞೆಯನ್ನು ಚಾಚೂ ತಪ್ಪದೆ ಎಂಥ ಪರಿಸ್ಥಿತಿಯಲ್ಲಿಯೂ ಪಾಲಿಸುವ ನಿಮ್ಮ ಗುರು ಶಿಷ್ಯರ ಬಾಂಧವ್ಯ ನಿಜಕ್ಕೂ ಶ್ಲಾಘನೀಯ. ನನ್ನ ಗುರುಗಳಿಗೆ ಬಿಟ್ಟು ಮತ್ಯಾರಿಗೂ ತಲೆಬಾಗದ ನಾನು ನಿಮ್ಮ ಗುರುಗಳ ಬ್ರಹ್ಮಶಿಕ್ಷಣ ಅಷ್ಟೇ ಅಲ್ಲದೆ ಅವರ ತೇಜೋರೂಪಕ್ಕೂ ಕೂಡ ಮಾರಿಹೋಗಿ ಶ್ರದ್ಧೆಯಿಂದ ನಮಸ್ಕರಿಸುತ್ತೇನೆ. ಈಗ ನನಗೆ ನಿಮ್ಮ ಮೇಲಿರುವ ಗೌರವದಿಂದ ನಿಮ್ಮೊಂದಿಗೆ ಯುದ್ಧ ಮಾಡುವುದನ್ನು ಮನಸ್ಸಾಗದೆ ನನ್ನ ಯಾತ್ರೆಯನ್ನು ಬೇರೆ ರಾಜ್ಯಗಳ ಕಡೆಗೆ ಮುಂದುವರಿಸುತ್ತೇನೆ ಎಂದು ಹೇಳಿ ಅಲ್ಲಿಂದ ತಕ್ಷಶಿಲೆಯ ಕಡೆಗೆ ಪ್ರಯಾಣವನ್ನು ಬೆಳೆಸಿದನು. ನಂತರ ಅವನು ಪೌರವ ರಾಜ ಪುರುಷೋತ್ತಮನ ಮೇಲೆ ಯುದ್ಧ ಮಾಡಿ ಅವನ ರಾಜ್ಯವನ್ನು ವಶಪಡಿಸಿಕೊಳ್ಳಬೇಕು ಅಂತ ಅಂದುಕೊಂಡಿದ್ದಾನೆ. ಆದರೆ ರಾಜ ಪುರುಷೋತ್ತಮನನ್ನು ಸೋಲಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಇದರಿಂದ ಅಲೆಕ್ಸಾಂಡರ್ ತನ್ನ ಸೈನ್ಯ ಬಲವನ್ನು ಹೆಚ್ಚಿಸುವುದರ ಬಗ್ಗೆ ಗಮನ ಹರಿಸುತ್ತಾನೆ. ಅಷ್ಟಕ್ಕೂ ಅಲೆಕ್ಸಾಂಡರ್ನ ಸೈನ್ಯ ಹೇಗಿತ್ತು ಅಂತ ಕೇಳಿದರೆ ದಿಗ್ಭ್ರಮೆಗೊಳ್ಳುತ್ತೀರಾ. ಅಲೆಕ್ಸಾಂಡರ್ ಯಾವೆಲ್ಲ ಸಾಮ್ರಾಜ್ಯದ ಮೇಲೆ ಯುದ್ಧ ಮಾಡಿ ಆ ಸಾಮ್ರಾಜ್ಯಗಳನ್ನು ಗೆದ್ದ ಮೇಲೆ ಆ ಸಾಮ್ರಾಜ್ಯದ ಸೈನಿಕರನ್ನು ಕೂಡ ತನ್ನ ಸೇನೆಗೆ ಸೇರಿಸಿಕೊಳ್ಳುತ್ತಿದ್ದ. ಆ ಸೇನೆಗೆ ಆಹಾರ, ಔಷಧ, ಯುದ್ಧ ಸಾಮಗ್ರಿಗಳು, ಇನ್ನಿತರ ವಸ್ತುಗಳನ್ನು ತರಿಸಿಕೊಳ್ಳಲಿಕ್ಕೆ ಅಂತಲೇ ಅವನ ಸೈನ್ಯದಲ್ಲಿ ದೊಡ್ಡ ಗುಂಪೇ ಇರುತ್ತಿತ್ತು. ಅವನ ಸೈನಿಕರು ಅವನ ಮನೆ ಸಂಸಾರವನ್ನು ಬಿಟ್ಟು ಯುದ್ಧಕ್ಕೆ ಅಂತ ಬರುತ್ತಿದ್ದರಿಂದ ಆ ಸೈನಿಕರ ಜೊತೆ ಸಾಕಷ್ಟು ಜನ ವೇಶ್ಯೆಯರನ್ನು ಕರೆದುಕೊಂಡು ಹೋಗುತ್ತಿದ್ದರು. ಜೊತೆಗೆ ಸೈನಿಕರಿಗೆ ತಮ್ಮ ಹೆಂಡತಿ, ಮಕ್ಕಳು, ಮನೆಯ ಬಗ್ಗೆ ನೆನಪಾಗಬಾರದು ಅಂತ ಯಾವೆಲ್ಲ ರಾಜ್ಯಗಳ ಮೇಲೆ ಯುದ್ಧ ಮಾಡಿ ಗೆಲ್ಲುತ್ತಿದ್ದನೋ ಆ ರಾಜ್ಯಗಳಲ್ಲಿ ಸೈನಿಕರಿಗೆ ಬೇಕಾದ ಹೆಣ್ಣನ್ನು ಹೊತ್ತೊಯ್ಯಲು ಅವಕಾಶವಿತ್ತು. ಅಲೆಕ್ಸಾಂಡರ್ ಯಾವುದೇ ಒಂದು ದೇಶದ ಮೇಲೆ ಯುದ್ಧ ಸಾರುವುದಕ್ಕಿಂತ ಮುಂಚೆ ಆ ದೇಶದ ಯಾವ ರಾಜ್ಯವನ್ನು ಕಂಡರೆ ಮತ್ತೊಬ್ಬ ರಾಜ ದ್ವೇಷ ಮಾಡುತ್ತಿದ್ದ, ಆ ರಾಜ್ಯದಲ್ಲಿ ಯಾರಿಗೆಲ್ಲ ಹಣವನ್ನು ಕೊಟ್ಟು ಕೊಂಡುಕೊಳ್ಳಬಹುದು ಮತ್ತು ಆ ರಾಜ್ಯದಲ್ಲಿನ ಗುಪ್ತ ಮಾಹಿತಿಗಳನ್ನು ತಿಳಿದುಕೊಳ್ಳಲು ಅಂತಾನೆ ಅಲೆಕ್ಸಾಂಡರ್ನ ಸೈನ್ಯದಲ್ಲಿ ಸಾಕಷ್ಟು ಜನರಿದ್ದರು. ಹೀಗೆ ಅಲೆಕ್ಸಾಂಡರ್ ಬೇರೊಂದು ದೇಶವನ್ನು ಅಥವಾ ಸಾಮ್ರಾಜ್ಯವನ್ನು ಗೆಲ್ಲಬೇಕು ಅಂದರೆ ಅನೇಕ ಯುದ್ಧ ತಂತ್ರವನ್ನು ಬಳಸುತ್ತಿದ್ದನು. ಅದೇ ರೀತಿ ಭಾರತದ ತಕ್ಷಶಿಲೆಯ ರಾಜನಾಗಿದ್ದ ಅಂಬಿ ಮತ್ತು ಪೌರವ ರಾಜನಾಗಿರುವ ಪುರುಷೋತ್ತಮನನ್ನು ದ್ವೇಷ ಮಾಡುತ್ತಿದ್ದನು. ಇದರಿಂದ ಆ ರಾಜನಾದಂತಹ ಅಂಬಿ ಅಲೆಕ್ಸಾಂಡರ್ ಜೊತೆ ಕೈಜೋಡಿಸಿ ನಾನು ಕೂಡ ನಿನಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿ ತನ್ನ ಸೈನ್ಯವನ್ನು ಅಲೆಕ್ಸಾಂಡರ್ ಜೊತೆ ಸೇರಿಸಿ ಪುರುಷೋತ್ತಮನ ಮೇಲೆ ಯುದ್ಧ ಮಾಡಲು ಕಳುಹಿಸಿಕೊಡುತ್ತಾನೆ. ಅಲೆಕ್ಸಾಂಡರ್ ತನ್ನ ಅತಿ ದೊಡ್ಡ ಸೈನ್ಯದೊಂದಿಗೆ ರಾಜ ಪುರುಷೋತ್ತಮನ ವಿರುದ್ಧವಾಗಿ ಯುದ್ಧವನ್ನು ಸಾರುತ್ತಾನೆ. ಅಲೆಕ್ಸಾಂಡರ್ನ ಹತ್ತಿರ ಭಾರೀ ಅಶ್ವದಳ, ಸಾಕಷ್ಟು ಸೈನಿಕರು, ಆಯುಧಗಳು ಇದ್ದರೂ ಸಹ ರಾಜ ಪುರುಷೋತ್ತಮನ ಗಜಪಡೆಗಳ ಮುಂದೆ ಅಲೆಕ್ಸಾಂಡರ್ನ ಯಾವುದೇ ಯುದ್ಧತಂತ್ರಗಳು ಪ್ರಯೋಜನಕ್ಕೆ ಬರಲಿಲ್ಲ. ರಾಜ ಪುರುಷೋತ್ತಮನ ಸೈನ್ಯಕ್ಕಿಂತ ಎರಡು ಪಟ್ಟು ಹೆಚ್ಚಾಗಿದ್ದಂತಹ ಅಲೆಕ್ಸಾಂಡರ್ನ ಸೈನಿಕರು ಭಾರತೀಯ ರಾಜ ಪುರುಷೋತ್ತಮನ ಪರಾಕ್ರಮಕ್ಕೆ ಹೆದರಿ ಅಲೆಕ್ಸಾಂಡರ್ನ ಸೈನಿಕರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಓಡಿ ಹೋಗ್ತಾರೆ. ಅಲೆಕ್ಸಾಂಡರ್ ಕೂಡ ರಾಜ ಪುರುಷೋತ್ತಮನಿಂದ ಸೋಲನ್ನು ಅನುಭವಿಸುತ್ತಾನೆ. ರಾಜ ಪುರುಷೋತ್ತಮ ಮನಸ್ಸು ಮಾಡಿದರೆ ಅಲೆಕ್ಸಾಂಡರ್ನನ್ನು ಕೊಂದು ಹಾಕಬಹುದಿತ್ತು. ಆದರೆ ಪುರುಷೋತ್ತಮನು ಆ ರೀತಿ ಮಾಡಲಿಲ್ಲ. ಯಾಕೆಂದರೆ ಯುದ್ಧವಾಗುವ ಮುನ್ನ ಅಲೆಕ್ಸಾಂಡರ್ನ ಪತ್ನಿ ರುಕ್ಸಾನಾವು ರಾಜ ಪುರುಷೋತ್ತಮನನ್ನು ಭೇಟಿ ಮಾಡಿ ಅವನಿಗೆ ರಾಖಿಯನ್ನು ಕಟ್ಟಿ ನನ್ನ ಪತಿ ಅಲೆಕ್ಸಾಂಡರ್ನಿಗೆ ಅಪಾಯವನ್ನು ಮಾಡಬೇಡಿ ಎಂದು ಕೇಳಿಕೊಂಡಿರುತ್ತಾಳೆ. ಆಗ ಇಲ್ಲ, ಯುದ್ಧ ಭೂಮಿಯಲ್ಲಿ ನಿನ್ನ ಪತಿ ಅಲೆಕ್ಸಾಂಡರ್ನ ಪ್ರಾಣಕ್ಕೆ ನನ್ನಿಂದ ಯಾವುದೇ ಅಪಾಯ ಉಂಟಾಗುವುದಿಲ್ಲ ಎಂದು ಭಾಷೆಯನ್ನು ಕೊಟ್ಟು ಕಳುಹಿಸಿಕೊಡುತ್ತಾನೆ. ಇದೇ ಕಾರಣಕ್ಕಾಗಿಯೇ ಅಲೆಕ್ಸಾಂಡರ್ ಮತ್ತು ಪುರುಷೋತ್ತಮ ರಾಜನ ನಡುವೆ ಒಪ್ಪಂದದಲ್ಲಿ ಯುದ್ಧ ಕೊನೆಗೊಳ್ಳುತ್ತದೆ. ನಂತರ ಅಲೆಕ್ಸಾಂಡರ್ ತನ್ನ ಮೆಸಿಡೋನಿಯಾ ರಾಜ್ಯಕ್ಕೆ ಹಿಂದಿರುಗಿ ಹೋಗಬೇಕು ಅಂತ ಅಂದುಕೊಂಡು ತನ್ನ ಸೈನಿಕರೊಂದಿಗೆ ಪ್ರಯಾಣವನ್ನು ಬೆಳೆಸುತ್ತಾನೆ. ಆದರೆ ಆತ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಬೇಕು ಎನ್ನುವ ಹೋರಾಟದಲ್ಲಿ ಸರಿಯಾದ ನಿದ್ರೆ ಇರದೆ, ಸರಿಯಾದ ಆಹಾರ ನಿಯಮಗಳನ್ನು ಪಾಲಿಸದೆ ಇದ್ದಿದ್ದರಿಂದ ಅವನ ಆರೋಗ್ಯ ಪೂರ್ತಿಯಾಗಿ ಹಾಳಾಗುತ್ತದೆ. ಆಗ ಚಿಕಿತ್ಸೆಗಾಗಿ ವೈದ್ಯರನ್ನು ಕರೆಸಿದಾಗ ಅಲೆಕ್ಸಾಂಡರ್ನನ್ನು ತಪಾಸಣೆ ಮಾಡಿದ ವೈದ್ಯರು, ಕ್ಷಮಿಸಿ, ನೀವು ಸಾವಿನ ತುತ್ತ ತುದಿಯಲ್ಲಿದ್ದೀರಿ, ನೀವು ಕೆಲವೇ ಕ್ಷಣಗಳವರೆಗೆ ಮಾತ್ರ ಬದುಕುತ್ತೀರಿ, ನಿಮ್ಮನ್ನು ಬದುಕಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿದ ಅಲೆಕ್ಸಾಂಡರ್ ತನ್ನ ಸೈನಿಕರನ್ನು ಕರೆದು, ನಾನಿನ್ನು ಕೆಲವೇ ಕ್ಷಣಗಳವರೆಗೆ ಮಾತ್ರ ಬದುಕುತ್ತೇನೆ. ಆದ್ದರಿಂದ ನನ್ನ ಕೊನೆಯ ಮೂರು ಕೋರಿಕೆಗಳನ್ನು ನೆರವೇರಿಸಿಕೊಡಿ ಎಂದು ಕೇಳಿಕೊಳ್ಳುತ್ತಾನೆ. ಅದರಲ್ಲಿ ನನ್ನ ಮೊದಲ ಕೋರಿಕೆ ಎಂದರೆ, ನನ್ನ ಮರಣದ ನಂತರ ನನ್ನ ದೇಹವನ್ನು ಶವಪೆಟ್ಟಿಗೆಯಲ್ಲಿ ಹಾಕಿದರೂ ಕೂಡ ನನ್ನ ಎರಡೂ ಕೈಗಳನ್ನು ಶವಪೆಟ್ಟಿಗೆಯಿಂದ ಹೊರಗಡೆ ಕಾಣುವ ಹಾಗೆ ಮಾಡಿ. ಯಾಕೆಂದರೆ ಪ್ರಪಂಚವನ್ನೇ ನನ್ನ ಕೈವಶ ಮಾಡಿಕೊಳ್ಳಬೇಕು ಅಂತ ಹೋರಾಡಿದ ಅಲೆಕ್ಸಾಂಡರ್ ಹೋಗುತ್ತಾ ಹೋಗುತ್ತಾ ಬರಿಗೈಯಲ್ಲೇ ಹೊರಟು ಹೋದ ಎಂದು ಎಲ್ಲರಿಗೂ ತಿಳಿಯಬೇಕು. ಮತ್ತು ನನ್ನ ಎರಡನೆಯ ಕೋರಿಕೆ, ನನಗೆ ಚಿಕಿತ್ಸೆ ಕೊಟ್ಟಿರುವ ವೈದ್ಯರಿಂದಲೇ ನನ್ನ ಶವಪೆಟ್ಟಿಗೆಯನ್ನು ಹೊರೆಸಿ. ಯಾಕೆಂದರೆ ನಾನು ಎಷ್ಟೇ ಹಣವನ್ನು ಕೊಟ್ಟರೂ, ವೈದ್ಯರು ಎಷ್ಟೇ ಚಿಕಿತ್ಸೆಯನ್ನು ಕೊಟ್ಟರೂ ನನ್ನ ಪ್ರಾಣವನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಯಾವಾಗ ನಮ್ಮ ಪ್ರಾಣ ಹೋಗುವ ಸಮಯ ಬರುತ್ತೋ ಆಗ ನಮ್ಮ ಸಂಪತ್ತು, ವೈದ್ಯರು ನಮ್ಮನ್ನು ಬದುಕಿಸಲು ಸಾಧ್ಯವಿಲ್ಲ ಎಂದು ಎಲ್ಲರಿಗೂ ತಿಳಿಯಬೇಕು. ಮತ್ತು ನನ್ನ ಮೂರನೆಯ ಕೊನೆಯ ಕೋರಿಕೆ ಏನೆಂದರೆ, ನಾನು ಪ್ರಪಂಚವನ್ನೇ ಗೆದ್ದು ಸಂಪಾದಿಸಿದ ಸಂಪತ್ತು, ಚಿನ್ನ, ಬಂಗಾರ, ವಜ್ರ, ವೈಡೂರ್ಯಗಳೆಲ್ಲವನ್ನು ದಾರಿಯುದ್ದಕ್ಕೂ ಚೆಲ್ಲಿ ಅದರ ಮೇಲೆ ನಡೆಯುತ್ತಾ ನನ್ನ ದೇಹವನ್ನು ಸ್ಮಶಾನಕ್ಕೆ ಕೊಂಡೊಯ್ಯಿರಿ. ಯಾಕೆಂದರೆ ಎಷ್ಟೇ ಹಣ, ಆಸ್ತಿ, ಸಂಪತ್ತಿದ್ದರೂ ಒಂದಲ್ಲ ಒಂದು ದಿನ ಎಲ್ಲವನ್ನು ಬಿಟ್ಟು ಹೋಗಬೇಕು. ಆದ್ದರಿಂದ ಕೇವಲ ಹಣ, ಆಸ್ತಿ, ಸಂಪತ್ತು ಸಂಪಾದಿಸುವುದರಲ್ಲಿಯೇ ಜೀವನವನ್ನು ಕಳೆದು ಬಿಟ್ಟ ನನ್ನ ಹಾಗೆ ಇರದೆ, ಸಮಯ ವ್ಯರ್ಥ ಮಾಡದೆ ಜೀವನದ ಪ್ರತಿಯೊಂದು ಕ್ಷಣವನ್ನು, ಪ್ರತಿಯೊಂದು ಸಮಯವನ್ನು ಖುಷಿಯಿಂದಲೇ ಅನುಭವಿಸುವುದೇ ನಿಜವಾದ ಜೀವನ ಎಂದು ಎಲ್ಲರಿಗೂ ಅರ್ಥವಾಗಬೇಕು ಎಂದು ಹೇಳ್ತಾನೆ. ಅಲೆಕ್ಸಾಂಡರ್ನ ಉಸಿರು ನಿಂತು ಹೋಯಿತು. ಕೇವಲ 32ನೇ ವಯಸ್ಸಿನಲ್ಲಿ ಅಲೆಕ್ಸಾಂಡರ್ ಸಾಯುತ್ತಾನೆ. ಅಲೆಕ್ಸಾಂಡರ್ನ ಇತಿಹಾಸವನ್ನು ಕೇಳಿ ನಿಮಗೆ ಏನನಿಸಿತು ಅಂತ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.